Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಏನಪ್ಪ ಬಂದು ಅಂದರೆ, ಏನೂ ಹೊರಗಡೆ ವಿಷಯ ಇಲ್ಲ ಫ್ರೆಂಡ್ಸ್. ಇವತ್ತು ನಾನು ಮಧ್ಯಾಹ್ನ ಹಬ್ಬ ಎಲ್ಲ ಹೋದರು ಊರಿಗೆ, ಹಬ್ಬ ಬಂದು ಹಬ್ಬಕ್ಕೆ ಎಲ್ಲರೂ ನೆಂಟರೆಲ್ಲ ಬಂದಿದ್ರಲ್ವ, ಎಲ್ಲರೂ ಹೋದರು. ಬೆಳಗ್ಗೆ ತಿಂಡಿಗೆ ಅಂತ ಚಿತ್ರಾನ್ನ ಮಾಡಿದೆ. ಇವಾಗ ಮಧ್ಯಾಹ್ನಕ್ಕೆ ಅಂತ ಹೇಳಿ ಚಿತ್ರಾನ್ನ ನಾನೊಬ್ಬಳೇ ಇರೋದು ಅಂದ್ಬಿಟ್ಟು ಚಿತ್ರಾನ್ನ ಕಲಿಸ್ಕೊಂಡಿದ್ದೀನಿ. ಆದರೆ ತಿನ್ನೋದಕ್ಕಾಗೋಲ್ಲ, ಸೈಡ್ಗೆ ಏನಾದರೂ ಬೇಕು. ಅದಕ್ಕೆ ನಾನೇನು ಮಾಡಿದ್ದೀನಿ ಅಂತಂದರೆ, ಬಾಳೆಹಣ್ಣ ಬನಾನಾನ ಫ್ರೈ ಮಾಡ್ಕೊಳ್ಳೋಣ ಅಂದ್ಕೊಂಡು ತೊಗೊಂಡು ಬಂದಿದ್ದೀನಿ. ನನ್ನೊಬ್ಳಿಗೆ ಅಲ್ವಾ, ಅದಕ್ಕೆ ಒಂದು 5 ಬಾಳೆಹಣ್ಣ ತೊಗೊಂಡು ಬಂದಿದ್ದೀನಿ. ಬನ್ನಿ ನಿಮ್ಮ ಜೊತೆಯಲ್ಲೂ ಕೂಡ ಶೇರ್ ಮಾಡ್ಕೊತೀನಿ. ನಾನು ಈ ರೀತಿ ಬಾಳೆಹಣ್ಣು ನಮ್ಮ ಮನೇಲಿ ಯಾರು ಮಕ್ಕಳು ಯಾರು ಜಾಸ್ತಿ ತಿನ್ನೋದಿಲ್ಲ, ಬಾಳೆಹಣ್ಣು ನಾನೊಬ್ಬಳೇ ಖಾಲಿ ಮಾಡೋದು. ನನಗೂ ಕೂಡ ಹಾಗೆ ತಿನ್ನಬೇಕು ಅಂದರೆ ಬೇಜಾರಾಗ್ತಾ ಇರುತ್ತೆ. ಅದಕ್ಕೆ ಏನು ಮಾಡ್ತೀನಿ ಅಂತಂದರೆ, ಬಾಳೆಹಣ್ಣು ಚಪಾತಿನೋ ಇಲ್ಲ ಈ ಥರ ಬಾಳೆಹಣ್ಣು ಫ್ರೈನೋ ಏನಾದ್ರು ಒಂದು ಮಾಡ್ಕೋತಾ ಇರ್ತೀನಿ ನಾನು. ಇವಾಗ ಮಧ್ಯಾಹ್ನದ ಊಟಕ್ಕೆ ಜೊತೆಗೆ ಸೈಡ್ಗೆ ಬಾಳೆಹಣ್ಣಿನ ಫ್ರೈ ಮಾಡ್ತಾಯಿದ್ದೀನಿ, ಬನ್ನಿ ನೋಡೋಣ. ಬಾಳೆಹಣ್ಣು ನೋಡಿ, ಸಿಪ್ಪೆ ಎಲ್ಲ ಸುಲ್ಕೋತಾ ಇದ್ದೀನಿ. ಬಾಳೆಹಣ್ಣು ನೀವು ಇದೇ ಥರನಾದರೂ ರೌಂಡಾಗಿ ಮಾಡ್ಕೊಬೋದು, ಇಲ್ಲಾಂದರೆ ಮಧ್ಯಕ್ಕೆ ಕಟ್ ಮಾಡಿ ಕೂಡ ಮಾಡ್ಕೊಬೋದು. ನಾನು ನೋಡಿ ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ. ತುಂಬ ಟೇಸ್ಟ್ ಇರುತ್ತೆ ಉಪ್ಪು ಖಾರ ಹುಳಿ ಬಿದ್ದಾಗ. ಎಲ್ಲರೂ ಬಂದು ಊಟ ಆದ ತಕ್ಷಣ ಏಲಕ್ಕಿ ಬಾಳೆಹಣ್ಣು ತಿನ್ನಬೇಕು ಅಂತ ತಿಂತಾರೆ. ಆದರೆ ನಮ್ಮನೆಗಳಲ್ಲಿ ಬಾಳೆಹಣ್ಣು ಖಾಲಿ ಆಗೋದಿಲ್ಲ, ಯಾಕೆ ಮಕ್ಳಿಗೆ ಇಷ್ಟ ಇಲ್ಲ ಬಾಳೆಹಣ್ಣು ಅಂದರೆ ವೇಸ್ಟ್ ಆಗುತ್ತೆ ಅಂತ ನಾನು ಈ ರೀತಿ ಮಾಡ್ಕೋತೀನಿ. 5 ಬಾಳೆಹಣ್ಣ ಸಿಪ್ಪೆ ಸುಲಿದು ತೊಗೊಂಡಿದ್ದೀನಿ. ಸ್ವಲ್ಪ ಹಸಿಮೆಣ್ಸಿಕಾಯಿ ಪೌಡ್ರ್ ಬೇಕು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ 1 ಸ್ಪೂನಷ್ಟು ಕಾರ್ನ್ಫ್ಲೋರ್ನ ತಗೋತಾ ಇದ್ದೀನಿ ನಾನು. ಒಂದು ಕಾರ್ನ್ಫ್ಲೋರ್ನ ಕಲಿಸ್ಕೋತಾ ಇದ್ದೀನಿ. ಒಂದೇ ಒಂದು ಸ್ಪೂನು ಕಾರ್ನ್ಫ್ಲೋರ್ನ ತೊಗೊಂಡಿದ್ದೀನಿ ನಾನು. ನೀವು ಕಾರ್ನ್ಫ್ಲೋರ್ ಬದಲಿಗೆ ಕಡಲೆ ಹಿಟ್ಟಾರು ತಗೋಬೋದು. ನಾನಿಲ್ಲಿ ಕಾರ್ನ್ಫ್ಲೋರ್ ಇತ್ತು, ಕಾರ್ನ್ಫ್ಲೋರ್ನ ತೊಗೊಂಡಿದ್ದೀನಿ. ಹಾಗೆ ಬಾಳೆಹಣ್ಣ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಒಂದು ಬಾಳೆಹಣ್ಣಲ್ಲಿ 4 ಭಾಗ ಮಾಡ್ಕೋತಾ ಇದ್ದೀನಿ. ತೊಗೊಂಡು ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ.
ನೀವು ರೌಂಡ್ಗಾದರೂ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಉದ್ದ ಉದ್ದ ಕಟ್ ಮಾಡ್ಕೋತಾ ಇದ್ದೀನಿ. ಬಾಳೆಹಣ್ಣು ಈ ರೀತಿ ಎಲ್ಲ ಕಟ್ ಮಾಡಿಕೊಂಡೆ. ಗ್ಯಾಸ್ ಹಚ್ಚಿ ಪ್ಯಾನ್ ಇಟ್ಟಿದ್ದೀನಿ ನಾನು. ಪ್ಯಾನ್ಗೆ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಚಿಟಿಕೆ ಸಾಸಿವೆ ಹಾಕೋತಾ ಇದ್ದೀನಿ. ಚಿಟಪಟ ಅಂತ ಸಿಡಿಬೇಕು. ಹಾಗೆ ಜೀರಿಗೆ ಹಾಕೋತಾ ಇದ್ದೀನಿ ಒಂದು ಕಾಲು ಸ್ಪೂನಷ್ಟು. ಅಚ್ಚ ಖಾರದ ಪುಡಿನ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಕಾರ್ನ್ಫ್ಲೋರ್ನ ಹಾಕೋತಾ ಇದ್ದೀನಿ. ಈಗ ಬಾಳೆಹಣ್ಣು ಕೂಡ ಹಾಕೋತಾ ಇದ್ದೀನಿ. ಬಾಳೆಹಣ್ಣು ಫ್ರೈ ಆಗಬೇಕು ಅಂತ ಏನಿಲ್ಲ, ಹಣ್ಣಲ್ವ ಅದು. ಬರೀ ಆ ಮಸಾಲೆ ಇದಕ್ಕೆ ಹಿಡ್ಕೊಂಡ್ರೆ ಸಾಕಷ್ಟೆ. ನೋಡಿ, ಬಾಳೆಹಣ್ಣು ಫ್ರೈ ಆಗಿದೆ. ಉಪ್ಪು ಖಾರ ನೋಡಿಕೊಂಡು ಇವಾಗ ನೀವು ಹಾಕೊಬೋದು. ಇವಾಗ ಸರ್ವಿಂಗ್ ಬೌಲ್ಗೆ ಹಾಕೋತೀನಿ. ನೋಡಿ ಫ್ರೆಂಡ್, ಸರ್ವ್ ಮಾಡ್ಕೊಂಡಿದ್ದೀನಿ ಬಾಳೆಹಣ್ಣಿನ ಫ್ರೈನ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಬಾಯ್ ಬಾಯ್. ಸೂಪರಾಗಿದೆ ಮಾತ್ರ. ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ.